ಗೋಲ್ಯಾತನನ್ನು ದಾವೀದನು ಕೊಂದ ನಂತರ ಸೌಲನು ದಾವೀದನಿಗೆ ವಿರೋಧವಾದನು. ಸೌಲನು ತೀರ್ಮಾನಿಸಿದನು, ದಾವೀದನನ್ನು ಇನ್ನು ಬದುಕಲು ಬಿಟ್ಟರೆ ಆಗಲ್ಲ, ಅವನನ್ನು ಕೊಲ್ಲಬೇಕೆಂದು ತೀರ್ಮಾನಿಸಿದನು. ಸೌಲನಿಗೆ ದುರಾತ್ಮ ಅವನ ದೇಹದ ಮೇಲೆ ಬಂದಾಗ ದಾವೀದನನ್ನು ಕೊಲ್ಲಲು ತನ್ನ ಈಟಿಯನ್ನು ಎಸೆದನು. ಆದರೆ ದಾವೀದನು ತಪ್ಪಿಸಿಕೊಂಡನು. ದಾವೀದನು ಅದೇ ಈಟಿಯನ್ನು ತಿರುಗಿ ಸೌಲನಿಗೆ ಎಸೆಯಬಹುದಿತ್ತು, ಆದರೆ ಅವನು ಹಾಗೆ ಮಾಡಲಿಲ್ಲ. ಅವನು ಸಮಾಧಾನದಿಂದಿದ್ದನು. ಪ್ರಿಯರೇ, ಮುಂದೆ ಏನಾಯಿತು? ಸೌಲನು ತನ್ನ ಕತ್ತಿಯಿಂದಲೇ ಸಾಯುವುದನ್ನು ಸತ್ಯವೇದದಲ್ಲಿ ನಾವು ನೋಡುತ್ತೇವೆ. ಪ್ರಿಯರೇ, ನೀವು ದೇವರ ಮಗನಾಗಿ ಮಗಳಾಗಿ ಇರುವುದಾದರೆ ನಿನಗೆದುರಾಗಿ ಬರುವ ಯಾವುದೇ ಕಾರ್ಯಗಳಿಗೂ ಪ್ರತಿಕ್ರಿಯಿಸದೆ ದಾವೀದನಂತೆ ಸಮಾಧಾನದಿಂದಿರು. ದೇವರಿಗೆ ಕ್ರಿಯೆ ಮಾಡಲು ಸಮಯವನ್ನು ಬಿಟ್ಟುಕೊಡು. ನಿನ್ನನ್ನು ನಾಚಿಕೆ ಪಡುವಂತೆ ದೇವರು ಎಂದಿಗೂ ಮಾಡುವುದಿಲ್ಲ. ಪರಿಶೋಧನೆಗಳ ನಡುವೆ ನೀನಾಗಿ ನ್ಯಾಯ ತೀರಿಸಲು ಹೋಗಬೇಡ. ನ್ಯಾಯವಾಗಿ ವಿಧಿಸುವವನ ಹತ್ತಿರ ಕಾರ್ಯವನ್ನು ಸಮರ್ಪಿಸಿದರೆ ಸಾಕು. ಸಕಲವೂ ನಿನ್ನ ಒಳ್ಳೆಯದಕ್ಕಾಗಿಯೇ ಮಾಡುವ ದೇವರು ಈಗಲೂ ಜೀವಿಸುತ್ತಿದ್ದಾನೆ. ಅವನು ನೀತಿಯಾಗಿ ವಿಧಿಸುತ್ತಾನೆ. ನಿನ್ನಲ್ಲಿ ದೇವರ ಅಭಿಷೇಕವು ಇದ್ದರೆ ಹೆಚ್ಚಾದ ಹೋರಾಟಗಳು ಇದ್ದೇ ಇದೆ. ಇಂಥ ಸೈತಾನನ ಹೋರಾಟದ ಸಮಯದಲ್ಲಿ ನಿನ್ನ ಸಂಬಂಧಿಕರು, ನಿನ್ನ ಆಪ್ತ ಮಿತ್ರರು ನಿನ್ನನ್ನು ಗಮನಿಸದೇ ಇರಬಹುದು. ಯೋಸೇಫನು ಕಾರಾಗೃಹದಲ್ಲಿ ಇರುವಾಗ ಪಾನದಾಯಕನೊಂದಿಗೆ, ನೀನು ಫರೋಹನೊಂದಿಗೆ ನನ್ನ ಸಂಗತಿಯನ್ನು ತಿಳಿಸಿ ಸೆರೆಯಿಂದ ಬಿಡಿಸಲು ಸಹಾಯ ಮಾಡು ಪ್ರಿಯರೇ. ಆದರೆ ಅವನು ಹೇಳಲಿಲ್ಲ. ಅವನು ಅವತ್ತು ಫರೋಹನೊಂದಿಗೆ ಹೇಳಿರುತ್ತಿದ್ದರೆ ಯೋಸೇಫನು ಸರ್ವಾಧಿಕಾರಿಯಾಗಿರಲು ಸಾಧ್ಯವೇ ಇಲ್ಲ. ಅವನಿಗೆ ಕೆಳಮಟ್ಟದ ಹುದ್ದೆ ಸಿಕ್ಕಿರಲೂಬಹುದು. ಪ್ರಿಯರೇ, ದೇವರು ಕೆಲವು ನಿನ್ನ ಜೀವಿತದಲ್ಲಿ ತಡ ಮಾಡಲು ಕಾರಣ ಶ್ರೇಷ್ಠವಾದುದನ್ನೇ ದಯಪಾಲಿಸುವುದಕ್ಕಾಗಿಯೇ ಎಂಬುದನ್ನು ತಿಳಿದುಕೋ.